Vijayalakshmi strong women, Darshan ಪತ್ನಿಯನ್ನು ಕೊಂಡಾಡಿದ್ರು ನಟಿ rakshitha. ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಪತಿ darshan ಅನ್ನು ಹೊರಗೆ ತರಲು ಪತ್ನಿ vijayalakshmi ಮಾಡಿದ್ದು ಒಂದಲ್ಲ ಎರಡಲ್ಲ. ಕೋರ್ಟ್ ಕಚೇರಿ ಹತ್ತಿದ್ರು, ಗುಡಿ ಗೋಪುರ ಸುತ್ತಿದ್ರು. ಪತಿ ಪರ ನಿಂತ vijayalakshmiಯನ್ನು darshan ಅಭಿಮಾನಿಗಳಷ್ಟೇ ಅಲ್ಲ, ಸ್ಯಾಂಡಲ್ವುಡ್ ಮಂದಿ ಕೂಡ ಕೊಂಡಾಡಿದ್ದಾರೆ. vijayalakshmi ಬಗ್ಗೆ ನಟಿ rakshitha prem ಹೇಳಿದ್ದೇನು? ಪರಸ್ತ್ರೀ ವಿಚಾರಕ್ಕೆ ಗಂಡ ಜೈಲು ಸೇರಿದ್ರು. ಆ ವೇಳೆ ಕೂಡ vijayalakshmi ಪತಿಯನ್ನು ಬಿಟ್ಟುಕೊಡಲಿಲ್ಲ. darshan ಪರ ನಿಂತು ಕಾನೂನು ಹೋರಾಟ ಮಾಡಿದ್ರು. ಹಲವು ಸವಾಲುಗಳನ್ನು ಎದುರಿಸಿ ಜಾಮೀನು ಪಡೆದು darshan ಅವರನ್ನ ಜೈಲಿನಿಂದ ಹೊರತಂದ್ರು. darshan ಹೊರಗೆ ಬರ್ತಿದ್ದಂತೆ ಇದು vijayalakshmi ಹೋರಾಟಕ್ಕೆ ಸಿಕ್ಕ ಜಯ ಎಂದೇ ಅನೇಕರು ಹೇಳಿದ್ದಾರೆ. vijayalakshmi ಪತಿ darshan ಜೊತೆಯಲ್ಲಿ ನಿಂತಿದ್ರು. ಗಂಡನನ್ನು ನೋಡಲು ಪ್ರತಿ ವಾರ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಹೋಗಿದ್ರು. darshan ಜೈಲಿನಿಂದ ಹೊರಬರಲೆಂದು ಅನೇಕ ದೇವರಿಗೆ ಹರಕೆ ಕಟ್ಟಿದ್ರು. vijayalakshmi ಹೋರಾಟವನ್ನು ಅನೇಕರು ಮೆಚ್ಚಿದ್ರು. darshan ಗೆಳತಿ ಹಾಗೂ ನಟಿ rakshitha prem ಕೂಡ vijayalakshmiಯನ್ನು ಕೊಂಡಾಡಿದ್ದಾರೆ. darshan ಪತ್ನಿ vijayalakshmi ಸ್ಟ್ರಾಂಗ್ ವುಮೆನ್ ಎಂದಿದ್ದಾರೆ. ನಾನು vijayalakshmi ಮೂಲಕವೇ darshan ಆರೋಗ್ಯದ ಬಗ್ಗೆ ಮಾಹಿತಿ ಪಡೆದಿದ್ದೆ ಎಂದು ನಟಿ rakshitha ಹೇಳಿದ್ರು. vijayalakshmi ಸ್ಟ್ರಾಂಗ್ ವುಮೆನ್, ಇಡೀ ಫ್ಯಾಮಿಲಿ ಅವಳ ಜೊತೆ ಇದೆ. darshan ಕೂಡ ಒಳ್ಳೆಯ ಜನದ ಮಧ್ಯ ಇದ್ದಾರೆ ಎಂದು ನಟಿ rakshitha prem ಹೇಳಿದ್ದಾರೆ. ನನ್ನ ಮಗ ಹಾಗೂ darshan ಮಗ ಇಬ್ಬರು ಒಂದೇ ವಯಸ್ಸಿನವರು, ಒಂದೇ ಸ್ಕೂಲ್ ಹಾಗೂ ಒಳ್ಳೆಯ ಫ್ರೆಂಡ್ಸ್ ಅಂತ rakshitha ಹೇಳಿದ್ದರು. ನಾನು ಕಂಡಂತೆ darshan ಒಳ್ಳೆಯ ವ್ಯಕ್ತಿ, ಪ್ರಾಣಿ ಪ್ರಿಯ, ಗ್ರೇಟ್ ಫಾದರ್, ಗುಡ್ ಸನ್, ಒಳ್ಳೆಯ ಗಂಡ ಹಾಗೂ ಗ್ರೇಟ್ ಫ್ರೆಂಡ್ ಎಂದು darshan ಬಗ್ಗೆ ನಟಿ rakshitha ಹೇಳಿದ್ದಾರೆ. ನಟ darshan ಬಗ್ಗೆ ನ್ಯೂಸ್ ಏಟೀನ್ ಕನ್ನಡ ಜೊತೆ ಮಾತನಾಡಿದ ನಟಿ rakshitha prem, ನಮ್ಮ ಅಪ್ಪಾಜಿ ಕಾಲದಿಂದಲೂ darshan ಜೊತೆ ನನಗೆ ಒಡನಾಟವಿದೆ. ನಾವು ಕಷ್ಟ ಸುಖ ಎಲ್ಲವನ್ನೂ ಹಂಚಿಕೊಳ್ಳುವ ಸ್ನೇಹಿತರು ಎಂದು rakshitha prem. ನಾಳಿನ ಸಂಕ್ರಾಂತಿ darshan ಜೀವನದಲ್ಲೂ ಒಳ್ಳೆಯ ದಿನಗಳನ್ನು ತರುತ್ತೆ ಎನ್ನುವ ನಂಬಿಕೆ ನನಗಿದೆ ಎಂದಿದ್ದಾರೆ. darshan ನನ್ನ ಕುಟುಂಬದವರು, ನನಗೆ ಏನಾದರೂ ತೊಂದರೆ ಆದರೆ ಅವನು ನನ್ನ ಜೊತೆ ಇರ್ತಾನೆ. ಅವನಿಗೆ ಏನೇ ಆದರೂ ನಾನು ಅವನ ಜೊತೆ ಇದ್ದೇ ಇರ್ತೀನಿ. ಅವನಿಗೆ ಇನ್ಮುಂದೆ ಏನೂ ಆಗಲ್ಲ, ಆಗಲೂಬಾರದು. ಇದೇ ರೀತಿ ನಾನು ಅವನಿಗೆ ಹೊಸ ವರ್ಷಕ್ಕೆ ವಿಶ್ ಮಾಡಿದ್ದೇನೆ. darshan ವಿಚಾರದಲ್ಲಿ ಎಲ್ಲ ಸರಿ ಹೋಗ್ತಿದೆ ಅನ್ನಿಸ್ತಿದೆ. darshan ಮೇಲೆ ಕೊಲೆ ಆರೋಪ ಬಂದಾಗಲೂ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ. ನಾನು ಶಿವಣ್ಣನನ್ನು ಫಾಲೋ ಮಾಡ್ತಿದ್ದೇನೆ, ಅವರಂತೆ ಪಾಸಿಟಿವ್ ಆಗಿ ಯೋಚಿಸಿದೆ. ನನ್ನ ಪ್ರಕಾರ darshan ಒಳ್ಳೆಯ ವ್ಯಕ್ತಿ, ಅವನ ವಿಚಾರದಲ್ಲಿ ಒಳ್ಳೆಯದ್ದೇ ಆಗುತ್ತೆ ಎಂದು rakshitha ಹೇಳಿದ್ರು. darshanನನ್ನು ಜೈಲಿನಲ್ಲಿ ನೋಡಿ ನಾನು ಏನೂ ಮಾತನಾಡಿರಲಿಲ್ಲ. ಆಗ ಅವನು ತುಂಬ ವೀಕ್ ಆಗಿದ್ದ. ನಾನು ಅವನ ತಂಬಿಕೊಂಡಿದ್ದೆ. darshan ಬಗ್ಗೆ ನಾನು ಯಾವಾಗಲೂ ಪಾಸಿಟಿವ್ ಆಗಿಯೇ ಯೋಚನೆ ಮಾಡ್ತಿದ್ದೇನೆ ಎಂದು ಎಂದರು rakshitha. ಇದೇ ರೀತಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನೆಲ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ.